ಹಾಯ್, ಎಲ್ರಿಗೂ ನಮಸ್ಕಾರ. Welcome to my YouTube channel. So ನಾನು YouTube ಸ್ಟಾರ್ಟ್ ಮಾಡಿ ತುಂಬ ದಿನ ಆಯಿತು, ಯಾವುದೇ ವಿಡಿಯೋಸ್ನ ಅಪ್ಲೋಡ್ ಮಾಡಿಲ್ಲ. ಸೊ ಇವತ್ತು ಒಂದು Introduction video ಮಾಡೋಣ ಅಂದ್ಕೊಂಡು ಬಂದಿದ್ದೇನೆ. ಸೊ ಬೇಸಿಕ್ಲಿ ನಾನು M S C chemistry, industrial chemistry ಮಾಡಿದ್ದೀನಿ. ಒಂದು two and half years work ಮಾಡಿದ್ದೀನಿ. ಆರ್ ಎನ್ ಡಿಲಿ ಮಾಡಿದ್ದೀನಿ, ಒನ್ ಟು ಆರ್ ಎನ್ ಡಿಲಿ ಮಾಡಿದ್ದೀನಿ ಮತ್ತು ಕ್ಯೂ ಎಲ್ ಮಾಡಿದ್ದೀನಿ. ಸೊ ಇವಾಗ ಕ್ವಿಟ್ ಮಾಡಿಬಿಟ್ಟು ಮನೇಲಿ ಹೌಸ್ ವೈಫ್ ಆಗಿದ್ದೀನಿ, because ನನಗೆ ಒನ್ ಇಯರ್ ತ್ರೀ ಮಂತ್ಸ್ ಮಗಳಿದ್ದಾಳೆ. ಸೊ ಈ this is the right time ಅಂತ ಹೇಳ್ಬಿಟ್ಟು ಆ, ಇವಾಗ ಆ ಫೇಸ್ನ ಲೀಡ್ ಮಾಡ್ತಾ ಇದ್ದೀನಿ ಮನೇಲೇ ಇದ್ಬಿಟ್ಟು. ಸೊ ನನ್ಗೆ YouTube ಸ್ಟಾರ್ಟ್ ಮಾಡಬೇಕು ಅಂತ ತುಂಬ ದಿನದಿಂದ ಆಸೆ ಇತ್ತು. ಬಟ್ ಅವಾಗ ವರ್ಕು ಮತ್ತು YouTube ಎರಡನ್ನೂ ಮ್ಯಾನೇಜ್ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಾನು ಮಾಡಿರಲಿಲ್ಲ. So this is the right time to start the YouTube ಅಂತ ಹೇಳ್ಬಿಟ್ಟು ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಈ ಇವಾಗ ಯಾ- ಈ Introduction ವಿಡಿಯೋದಲ್ಲಿ ಏನು ಮೇಯ್ನಾಗಿ ಹೇಳ್ಬೇಕು ಅಂದ್ಕೊಂಡಿದ್ದೀನಿ ಅಂತಂದರೆ, ನನ್ನ YouTube ಲ್ಲಿ ಏನೇನು ಕಂಟೆಂಟ್ ಮಾಡ್ತೇನೆ ಅಂತ ಹೇಳ್ಬಿಟ್ಟು. ಸೊ ನನ್ನ YouTube ಲ್ಲಿ ನೀವು ನೋಡ್ಬೋದು ಅಂದರೆ ಡೈಲಿ vlogs ಇರುತ್ತೆ, ಟ್ರಾವೆಲಿಂಗ್ vlogs ಇರುತ್ತೆ. ಆಮೇಲೆ my husband is into civil works, so ಅವ್ರದ್ದು ಡಿಸೈನ್ಸ್ ಎಲ್ಲದು ಮಾಡಿಕೊಡ್ತಾರೆ. ಅದ್ರದ್ದು ಆ, ಏನೇನು ಅವರು ಕಂಪ್ನಿ ಥ್ರೂ ಏನೇನು ವಿ ಇಂಡಸ್ಟ್ರೀಸ್ ಮಾಡಿದ್ದಾರೆ, ಅದ್ರದ್ದು ರಿಲೇಟೆಡ್ ವಿಡಿಯೋಸ್ ಮಾಡಬೇಕು ಅಂತ ಮೇನ್ ಮೋಟೋ ಅದೇನೆ, ಅದನ್ನ ಮಾಡಬೇಕು. ಆಮೇಲೆ ಪಾಡ್ಕಾಸ್ಟ್ ವಿಡಿಯೋ ಮಿಸ್ ಪಾಡ್ಕಾಸ್ಟ್ ಮಾಡಬೇಕು ಅಂತ. ಪಾಡ್ಕಾಸ್ಟ್ ಮೀನ್ಸ್ ಕಾಮನ್ ಪೀಪಲ್ಸ್ ಅದು ಪಾಡ್ಕಾಸ್ಟ್ ಮಾಡೋಣ ಅನ್ಕೊಂಡಿದ್ದೀನಿ. ಮತ್ತು ಮೀನ್ಸ್ ನಮ್ಮ ಸುತ್ತಮುತ್ತ ಇರೋರೇ ತುಂಬ ಅಚೀವ್ ಮಾಡಿದ್ದಾರೆ. ಸೊ ಹೆಂಗೆ ಅಂದರೆ, ಪಾಡ್ಕಾಸ್ಟ್ ಅಂದರೆ ಒಂದು ಸೋಷಿಯಲ್ ಫೇಸ್ ಇರೋರ್ನ ಪಾಡ್ಕಾಸ್ಟ್ ಕಾಮನ್ ಎಲ್ಲರೂ ಮಾಡೋದು. ಬಟ್ ನಮ್ಮ ಸುತ್ತಮುತ್ತನೇ ಎಷ್ಟು ಸ್ಟ್ರಗಲ್ಸ್ ಮಾಡ್ಬಿಟ್ಟು ಒಂದು ಅವರು ಗೋಲ್ಸ್ನ ಯಾವ ರೀತಿ ಅಚೀವ್ ಮಾಡ್ಕೊಂಡಿದ್ದಾರೆ ಅನ್ನೋದನ್ನ ನಾವು ಡೈಲಿ ನೋ ಡೈಲಿ ಲೈಫಲ್ಲಿ ನೋಡ್ತಿರ್ತೀವಿ. ಅಂಥವ್ರನ್ನ, ನನ್ನ ಸುತ್ತಮುತ್ತ ಇರೋರ್ನ ಆ, ಒಂದು ಪಾಡ್ಕಾಸ್ಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಮೇನ್ ಮೋಟೋ ಅದೇನೆ. ಆ, ನಂದು ಸ ಅವ್ರದ್ದು ವರ್ಕ್ ಮೀನ್ಸ್ ಅವ್ರ ಕಂಪ್ನಿ ಥ್ರೂ ಯಾವ್ಯಾವ್ದು means designs and both civil work and M E P designs ಕೂಡ ಮಾಡ್ತಾರೆ ಅಂಡ್ ಸಿವಿ ಸಿವಿಲ್ ಡಿಸೈನ್ಸ್ ಕೂಡ ಮಾಡ್ತಾರೆ. ಅವ್ರದನ್ನ ವಿಡಿಯೋಸ್ ಮಾಡೋದು ಅಂಡ್ ಕಾಮನ್ ಪೀಪಲ್ಸ್ದು ಪಾಡ್ಕಾಸ್ಟ್ ಮಾಡೋದು. ಆಮೇಲೆ ಡೈಲಿ vlogs ಇರುತ್ತೆ, ಟ್ರಾವೆಲಿಂಗ್ಸ್ vlogs ಇರುತ್ತೆ ಅಂಡ್ ಕುಕಿಂಗ್ಸ್ vlogs ಕೂಡ ಇರುತ್ತೆ. ಆ, ಗೊತ್ತಿಲ್ಲ, ನನಗೆ ಕುಕ್ಕಿಂಗ್ ಅಂದ್ರೆ ಇತ್ತೀಚೆಗೆ ತುಂಬಾ ಇಷ್ಟ ಆಗಿರೋದ್ರಿಂದ ಕುಕ್ಕಿಂಗ್ ವಿಡಿಯೋಸ್ ಅಲ್ಲಿ ಏನಾದರೂ ಡಿಫ್ರೆಂಟ್ ಆಗಿ ಟ್ರೈ ಮಾಡೋಣ ಅನ್ಕೊಂಡಿದೀನಿ. ಕುಕ್ಕಿಂಗ್ಸ್ vlogs ಕೂಡ ಇರುತ್ತೆ. ಅಷ್ಟೇ, podcast about common peoples and daily vlogs. ಆಮೇಲೆ ಸ್ಕಿನ್ ರಿಲೇಟೆಡ್ ಕೆಲವೊಂದು ವಿಡಿಯೋಸ್, ಕೆಲವೊಂದು ಟಿಪ್ಸ್ ನನಗೆ ಗೊತ್ತು. ಆಮೇಲೆ ನಾನು ಮುಂಚೆ ಅದನ್ನೆಲ್ಲ ಟ್ರೈ ಮಾಡಿದ್ದೀನಿ. ಆ ಥರದ ವಿಡಿಯೋಸ್ಗಳು ಕೂಡ ಮಾಡ್ತೇನೆ. ಆಮೇಲೆ ಇತ್ತೀಚೆಗೆ ಒಂದಿಬ್ರು ಮೂವರಿಗೆ ಡಯಟ್ ರೊಟೀನ್ ಕೂಡ ಹೇಳ್ಕೊಟ್ಟು ಅವರು ಕೂಡ ತುಂಬಾ ಹೆಲ್ದಿಯಾಗಿ ಊಟ ಮಾಡಿಕೊಂಡು ಅವ್ರ ವೇಟ್ನ ಬೇಗ ರೆಡ್ಯೂಸ್ ಮಾಡಿದ್ದಾರೆ. ಅದ್ರದ್ದು ಯಾವ ತರ ಮಾಡಿದೆ ಅಂತ ಹೇಳ್ಬಿಟ್ಟು ಆ ವಿಡಿಯೋಸ್ಗಳ್ನಾನು ಹಾಕೋಣ ಅಂತ ಹಾಕ- ಹಾಕ್ಬೇಕು ಅಂತ ಇದ್ದೀನಿ. So this is all about my YouTube videos. ನೀವು ನೋಡ್ಬೋದು ಮುಂಬರೋ ದಿನಗಳಲ್ಲಿ. ಯಾ, ಸೊ ನೀವು ಮಾಡ್ಬೇಕಾಗಿರೋದಿಷ್ಟೇ, ನನ್ನ YouTube ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕನ್ನ ಪ್ರೆಸ್ ಮಾಡಿ. Keep supporting me. Yeah, thank you. Stay tuned about my video.